ಹಲೋ.
ಹಲೋ, ಹಾಂ ಹಾಂ, ಅರಡು ಪಾತೆರ್ಲೆ ಯಾನ್ ಪಾತೆರ್ದಾಂಡ್ ಪೂರ.
ಮೇಡಮ್ ಒಂದ್ಕೆಲ್ಲ ಸುಧಾ ಪಂಡ ಏರಿ, ಸುಧಾ ಪಂಡ ಸುದರ್ಶನ ಅಂದ ಪೊಣ್ಣ ಸುಧಾ ಪಂಡ ಏರು.
ಅವು ಸುದ್ದು ಸುರು ಒಂದೊಂಜಿ ಬರೋದಿತ್ತನಟ ಗ್ರೂಪುಡು.
ಸುದ್ದು
ಸುದು ಸುರು ಒಂದು ಬುಕ್ ಮಂತನ ಪೂರ ಒಂದು ಪಾಡೊಂದಿತ್ತೇರ್ತದೆ.
ಅಂದ ಆ ಗ್ರೂಪ್
ಓಹೋ, ಆರ ಇದು ಮ್ಯಾನೇಜ್ಮೆಂಟ್.
ಆ ಮ್ಯಾನೇಜ್ಮೆಂಟ್ ಸುದ್ದು ಸುರು ಒಂದಿತ್ತೆ.
ಯಾಕಲ್ ಪೊಂಜ ಉಂದೆಂದಿನಿ ಪೊಂಜ ಪತ್ತೆ ಪೊಂಜವೇನಾ?
ಅವು ಪುಂಜೋವೆ. ಹಾಂ, ಆರ ಆರ್ ಪಾಡೊಂದಿತ್ತೇರು ಯಾರು.
ಯಾನ್ ಎಡ್ಡೆ ಸುದರ್ಶನ್ ಉಜೀರ್ ಅಂದ ಒಂದು ನಂಬರ್ ಯಾರೇ ಫೋನ್ ಮಲ್ತೆ
ಹಾಂ, ಸುದರ್ಶನ್ ಉಜಿರೆ ಅವು ಬೇತೆ, ಅವು ಅಕ್ಷತನ ಬಾವೆ.
ಬೇತೇನಾ? ಅಕ್ಷತನ ಬಾವೇನಾರ?
ಹ್ಞೂ.
ಅಚ್ಚ ಅಚ್ಚ. ಆರು ಬೊಕ ಮಲ ಆರು ಮಲಲ ವಾತಿರೊಂದು ಇತ್ತೀರ ಕಡೆ ಎತ್ತೆ ಫೋನ್ ಅಂತ ಕೂಡಲೇ.
ಪಂಡ ದೈತಾನ ದೈತಾ ಬಂಡೇರು.
ಆರು ಬಂಡರು ಎಂಕ್ಲೆ ದಾಲ ಗೊತ್ತುಜಿ, ಯಾನ್ ಇವೆಂಟ್ ಪೋತೆ ಉಂಡೆ ಬತ್ತೆ ಎಂಕ್ ಏರ್ ಮಲ್ದಿನ ಗೊತ್ತುಜಿ ದಾಲ.
ಹಾಂ, ಆರು ಆತೆ ಮಂತದ್ನ.
ಹಾಂ
ಇತ್ತ ದಾದ ಗೊತ್ತುಂಡೆ ಒಂದು ನಾಡು ಪತ್ತೆರೆ ಪೋಂಡ ಸಂದಿಪೇರೆ ಮಸ್ತ್
ಹಾಂ.
ಹಾಂ.
ಉಂಡು ಒಂದು ಟೆಲಿಗ್ರಾಮ್ ಬೈದಿನ ವಿಷಯಗೆ ನೆತ್ತ ಮೇಯ್ನ್
ಅದು ಏನನೇ ಆವಡು, ಅದು ಏನನೇ ಆವಡು, ಮೊಗುಲು ಒರೇನೊರಿ ಬುಡ್ಕೋರ್ ಪೂಜಾರ ಅವು ಪನ್ಪುನಿ ಯಾನ್ ಹೌದಾ ಈಗ ಸೇಫ್ ಮಲ್ಪುನು.
ಬುಡ್ದು ಕೊರಿಯರುತ್ತೆ ಮೇರ್ ಪಂಡೇರಿ ಮೇರ್ ಪಂಡೇರಿ.
ಯಾನ್ ಪನ್ಪೆ, ಯಾನ್ ಪನ್ಪುನ ಕೇಳೆ. ಏನನ್ ಜಾಯಿನ್ ಮಂತ್ನ ಅಕ್ಷತ, ಅಕ್ಷತನ ಜಾಯಿನ್ ಮಂತ್ನ ಸಾಗರ್ ಅಂದು ಪಂಡ ಇಲ್ಲ ಕುಡ್ಲಗ್ ಒಂಜಿ ಕಾಲೇಜ್ಗೆ ಹೋದರ ಪೊಪ್ಪೆ ಹುಡುಗಿ ಅಕಲ್ನ ಇಲ್ಲಲ್ಲಿ ಇಪ್ಪುನ ಅಕ್ಷತನ ಇಲ್ಲಲ್ಲಿ ಆಯ್ ಬತ್ತದ ಜಾಯಿನ್ ಪಂದ ಅತ್ತಿಗೆ ಇಂಚ ಇಂಚ ಉಂಡುಗೆ ಅಂದ್ ಆಲ ಸುರುಕು ನೆರ್ದಿತ್ತೋಲು ಬೊಕ ಆಲೆ ಜಾಯಿನ್ ಆಯಲು.
ಹಾಂ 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 ಹಾಂ.
ಐರ್ದು ಬೊಕ ನೆಕ್ಸ್ಟ್ ಪ್ರಾಪ್ತಿ ಇಂದು ಪ್ರಾಪ್ತಿನ ಪನ್ಪುನ ಅಶ್ವಿನಿ ದಾರು ಉಜಿರೆದಾರ್.
ಅದು ಎಂಕ್ ಅದೇ ಮೇಡಮ್, ಅದೇ ಓಯ್ ಪ್ರತಿಜ್ಞೆ ಮೇಡಮ್, ಎಂಕ್ ಅವು ಪೂರ ಬೊಡ್ಚಿ, ಎಂಕಿತ ಇವೆಂಟ್ ಮ್ಯಾನೇಜ್ಮೆಂಟ್ ಮಲ್ತಿರತ್ತೆ ಎಂಕ್ ಅಗಲ್ ಬೋರ್ಡ್ ಬೊಕ್ಕ ಅಡ್ಡಿಯಾರ ಏರ್ ಕಾಸು ಕೊರ ಅಗಲ್ ಬೋರ್ಡ್.
ಹಾಂ ಹಾಂ ಹಾಂ. ಅಡ್ಡಿಯರ್ಗು ಕೊಡ್ತುನ ಸುದು ಸುರು ಉಂಡು.
ಆರ್ ನಂಬರ್ ದೆಪ್ಪರ ಆಪುಜೆ ರೇಖಾ ಮೇಡಮ್ ಇರ ದೆಪ್ಪರ ಆಪುಜೆ.
ತೂಕ ಟ್ರೈ ಮಲ್ಪುಗ ಆ ಮೈನ್ ಗ್ರೂಪ್ ಇತ್ತಂದತೆ ಸುದು ಸೂರು ಅವು ತಿಕ್ಕಂದ ಈರಿತ್ತ ಅತ್ತೆ ದಾದ
ಸುದೇಶ್ ಸುದರ್ಶನ್ ಸಾಲ್ಯಾನ್.
ಸುದು ಸುರು ಒಂದಿತ್ತು.
ಅವು ಆಯ್ಕೆ ಮಲ್ತಾರೆ
ಹಾಂ.
ಅತ್ತೆ ಈರಿತ್ತೆ ಅರ್ನ ನಂಬ್ರ ದೆತ್ತಾರಂದ ನೆನ್ನೆಲೆ ಓಕೆ ದೆತ್ತಾರು ತಿಕ್ಕಂದು ಐದು ದುಮ್ಮು ಮೊಕುಲು ಜಾಯಿನ್ ಆಪಿನಕುಲು ಮೊಕುಲು ಪ್ರೋಗ್ರಾಮ್ ಮಲ್ದಿನಕುಲಿಗೆ ದಾಲ ಐಡಿಯಾ ಇಜ್ಜಿ ಪಂದ.
ಸುದು ಸೂರು ಹಾಂ. ಅವು ಬೊಡ್ಚಿ, ಅವು ನಂಬರ್ ಆರ ಇವೆಂಟ್ ಮಲ್ತಿರತ್ತೆ, ಇವೆಂಟ್ ಮ್ಯಾನೇಜ್ಮೆಂಟ್ ಏರ್ ತೂಯರತ್ತೆ ಆರ ನಂಬರ್ ತಿಕ್ಕಡು ಬೊಕ್ಕ ಎಂಕ್ಲೆ ಏನ ಮಲ್ಪಡು ಎಂಕ್ಲೆ ಗೊತ್ತು ಎಂಕ್ಲೆ ಮಲ್ಪ.
ಹಾ ಓಕೆ ಸರಿ
ಹಾಂ.
ಹ್ಞೂ ಸರಿ ಓಕೆ.
ಕೊರ್ದು ಬೊಕ್ಕ ನಂಬ್ರ ನಾಡುಗ ನಾಡುಗ.
ಬೊಕ್ಕ ಅರೆಗ್ ಅಕ್ಷದ ಒಂಜಿ ಅಕ್ಷದ ಒಂಜಿ ಪನ್ಲತ್ತ ಎಂಗಳು ಜಸ್ಟ್ ಪಾತೆರ ಬಂದ ಆದ್ದೇ ಪೋಡಿನ ಪಾತೆರ ಬಂದತ್ತ
ಇಂದು ಪನ್ಪುನ ಮುರಂದ ಈವೆಂಟ್ ಇಂದೆ ಆರ್ ಕಾಲ್ ದೆಪ್ಪುಜ ಅನ್ನೋನ್ ನಂಬರ್ ಓಲು ದೆಪ್ಪುಜ.
ಹಾ ದೆಪ್ಪುಜರಿಗೆ ಯಾರ್ ದೆಪ್ಪುಜರಿಗೆ
ಆಲ್ ದಾದ ಗೊತ್ತುಂಡ ಅರ್ನ ಲಾಯರ್ ಪಂಡೇರು ನಿಕಲ ಅನ್ನೋನ್ ನಂಬರ್ ಕಾಲ್ ದೆಪ್ಪುನ ಅಗತ್ಯ ಇಜ್ಜಿ.
ಅದು ಪಾತೆರ ಬಂದತ್ತ
ದಾಯೆ ಪಂಡ ಅಕ್ಲ್ ಪೊಲೀಸಾ ಅಕಲ್ ಸೈಬರ್ ಕ್ರೈಮಾ ನಿಕಲ್ ನೋಟಿಸ್ ಬತ್ತಿನಾಗ ಆನ್ಸರ್ ಮನ್ಪುಲೆ ಆತೆ ಪಂತುನಾರು. ಏರ್ಲ ಕಾಲ್ ದೆಪ್ಪುನ
ಅಂದ್ರೆ ನಮ್ಮ ನಮ್ಮ ಲಾಯರ್ ಥ್ರೂ ಫೋನ್ ಕಾಲ್ ದೇರ್ಪೇರಾ
ಏ ನಿಕಲ್ ಲಾಯರ್ ಥ್ರೂ ಪೋವರ್ನ ಆಪುಜಿ ದಾಯೆ ಪಂಡ ನಿಕ್ಲೆ ಜಾಯಿನ್ ಮಂತುನ ಆರತ್ತತ.
ನಮ್ಮ ಲಾ ಅವು ಎಂಚಲ ಮಲ್ಪುಲೆ ಅವು ಬುಡ್ಲಿ ಗ್ರೂಪ್ ಅಡ್ಮಿನ್
ಲಾಯರ್
ಹ್ಞೂ
ಇತ್ತೆರದ ಈರ್ನ ಮಿತ್ಲೆ ಎಂಗ್ಲು ಕೇಸ್ ಪಾಡೋಲ್ಲ ಈರ್ ಅಡ್ಮಿನ್ ಈರ್ನ ಅಂಡರ್ ಅವು ಪನೊಡ್ಚಿ ಈರ್ ಎಂಗ್ಲೆಗ್ ಅವು ಪನೊಡ್ಚಿ ಅವು ಅವು ಅಂದ ಅವು ಪನೊಡ್ಚಿ ಅದ್ದ ಅವು ಹೆಂಗ್ ಅತ್ತೆ ಎಂಗ್ಲಿಗೆ ಕಲ್ಪ ಅತ್ತೆ ಯಾ ಮೇಡಮ್ ಏನನ್ ಗೊತ್ತೇ ಅತ್ತೆ ಮೇಡಮ್ ಮೇಡಮ್ ಮುಲ್ ಕೇನ್ಲೆ ಮೇಡಮ್ ಇರ್ ಕೇನ್ಲೆ ಅನ್ನ ಯಾನ್ ಇರಡ್ ಅವು ಕೇನೊಂದಿಜ್ಜಿ ಯಾನ್ ಇತ್ತೆ ಕೇನು ಹೆಂಗ್ ಕಾರಣ ಅಕ್ಷತನ ಥ್ರೂ ಹೆಂಗ್ ಇವೆಂಟ್ ಏರ್ ಮಲ್ದೆ ಅವು ಗೊತ್ತಾವಡು ಬೊಕೊಂಜಿ ಅಡ್ಡಿಯಾರ ಕಾಸು ಏರ್ಕೊ ಗೊತ್ತಾಡು ಯಾನ್ ಇಗ್ಲೆಗ್ ಅವು ಪೂರ ಕೇನೋ ಏನೇ ಅವು ಎಂಕ್ಲೆ ಗೊತ್ತುಂಡು ಎಂಕ್ಲೆಗ್ಲ.
ಹಾಂ ಓಕೆ. ಈರ್ ಕೇಸ್ ಪಾಂಡಲ ಎಂಕ್ ಹೈ ದಾದ ಗೊತ್ತುಂಡೆ ದಾದ ಎಂಕ್ ಗೊತ್ತುಂಡೆ ಯಾನ್ ಯಾನ್ ಲಾಯರ್ಡ ಪಾತೆರ್ದಲ ಆತುಂಡು. ಹಾಂ ಹ್ಞೂ ಹಾಂ. ಯಾನ್ ಪಂಡೆತ ಅಡ್ಡಿಯಾರ್ಗೆ ಕಾಸು ಕೊಡ್ತದೆ ಸುದು ಸುರು ಉಂದು ಆಲ್ ಗ್ರೂಪ್ ಇಪ್ಪುನ ಆಲ್ ಎನ್ನ ಸಪೋರ್ಟ್ ಎಂಕ್ ಗೊತ್ತಿಲ್ಲ ಎಂಕ್ ಎಂಕ್ ಅಲ್ಲ ಪುದರ್ ಮಾತ್ರ ಗೊತ್ತಿತ್ತು.
ಹಾಂ. ಅವು ಆರ ನಂಬರ್ ಇರ್ ಗೆತ್ಕೊರ್ಲ ಈರೇ ಗೊತ್ತುಂಡು ಅದು ಈರ್ಲ. ರೇಖಾ ಮೇಡಮ್ ಪಂಡೇರು, ರೇಖಾ ಮೇಡಮ್ ಪಂಡೇರು ಈರೇ ಪೂರ ಈವೆಂಟ್ ಮಲ್ದಿನ್ಗೆ ಆದಾಗ
ಈವೆಂಟ್ ಅದಾಗ ಅಡ್ಯಾರ್ದ ಈವೆಂಟ್ ಮುಕುಲೆ ಮಲ್ದಿ ಅಡ್ಯಾರ್ದ ಸಾರಿ ಬಂಟರ ಭವನದ ಈವೆಂಟ್ ಮುಕುಲೆ
ಬಂಟರ ಭವನದ ಯಾಂದ ತೊನ್ನ ಡೆಕೋರೇಷನ್
ಗೂಗಲ್ ಶೀಟಿಗೆ ಗೂಗಲ್ ಶೀಟ್ ಮಲ್ದಿನಿ ಮೇರ್ ಗೂಗಲ್ ಶೀಟ್ ಏರ್ ಮಲ್ತು ಕೊಡ್ತೀನಿ ಏರ್ ಮಲ್ತು ಕೊಡ್ತೀನಿ
ಎಂಕ್ ಅಶ್ವಥ್ ಅಂತ ಪಂಡ ಎನ್ನ ತಪ್ಪು ಎಂಕ್ ರಿಜಿಸ್ಟ್ರೇಷನ್
ಮೊಕಲಿಗೆ ದಾದ ಗೊತ್ತ ವಿಷಯ
ಈರ್ನ ಅತ್ತೆ ಪ್ರಜ್ಞಾ ಮೇಡಮ್, ಪ್ರತಿಜ್ಞಾ ಮೇಡಮ್, ಅದೇ ಪ್ರತಿಜ್ಞಾ ಮೇಡಮ್ ಈರ್ನ ಅತಿ ಈರೆಗಿತ್ತೆ ರೆಸ್ಪಾನ್ಸ್ ಕೊರ ಅಗಲ್ನ ಪೂರ ನಂಬರ್ ಹಿಂಗೆ ವಾಟ್ಸಪ್ ಮಲ್ಪಲೆ ಯಾನ್ ಪಾತೆರು ಅಗಲ್ಲ
ಡೆಕೋರೇಷನ್ ಏರ್ಡ ಹೆಂಗ್ದೆ ಎಂಕ್ ಬಂದೆ ಹಿಂಸೆ ಇಪ್ಪುನ ಇತ್ತೆ ಏಜೆನ್ಸಿದ ಉಂಡತೆ.
ಅತ್ತೆ ಒಂಜಿ ಮೇಡಮ್ ಒಂಜಿ ಬುಡ್ಲಿ ದಾಲ ಎಕ್ಸ್ಪ್ಲನೇಷನ್ ಕೊರೊಚ್ಚಿ ಇರೆ ಒಂಜಿ ಟ್ರೈ ಮಾಡ ಸುದು ಸುರು ಒಂಜಿ ನಂಬರ್ ಕೊರ್ದು ಬುಡ್ಲಿ ಅಕುಲು ದಾದ
ನಂಬರ್ ಇಜ್ಜಿ
ಇರೆ ಆಂಡ ಎರಡು ಆಂಡಲ ಒಂಜಿ ಕೇಂದ್ರ
ಅವು ಎಂಚ ಆಪುಂಡಿ ಅದೇ ಓಯ್ ರೇಖಾ ಮೇಡಮ್, ರೇಖಾ ಮೇಡಮ್, ರೇಖಾ ಮೇಡಮ್ ಯಾನ್ ಈರಕ್ಕೆ ನಿತತುಲೆ ಎನ್ನ ಯಾ ಎಂಕ ಎನ್ನ ಬುಡಿದಿ ಎಂಗೆ ಗುರ್ತರು ಈರ್ನ ಗುರ್ತಾಯಿನಿ ಎಂಕ್ ಈರ ನಂಬರ್ ತಿಕ್ಕೊಂಡು ಮುಲ್ಕೆ ಪನ್ಪುನಗೆ ಎಂಕ್ ಈರ್ನ ನಂಬರ್ ತಿಕ್ಕೊಂಡು ಪ್ರತಿಜ್ಞಾ ಮೇಡಮ್ ಅವು ಎಂಚ ನಂಬರ್ ತಿಕ್ಕುಜಿ ಪನ್ಪು ನಾನು ಎಂಚ ಪನ್ಪು ನಾವು
ಎನ್ನ ಎಂಕ್ ಗುರ್ತ ಇಜ್ಜತ
ಈರ್ನ ನಂಬರ್ ಯಾ ನಾಡ್ದು ಪತ್ಯ ಮಾರ ಈರ್ನ ಅದು ಈರ್ನ ನಂಬರೇ ಈರ್ನ ಎಂಗ್ಲ ಗುರ್ತಾನೆ ಈರ್ನ ನಂಬರ್ ಯಾ ನಾಡ್ದು ಪತ್ತಿ ಈರೆ ಒಂಜಿ ಈರ ಈ ಸಮಯ ಆಕ್ಟಿವ್ 2 ಲಕ್ಷ ಹೋಲ್ಡರ್ ಮಾರ ಸ್ಯಾಲರಿ ಹೋಲ್ಡರ್ ಇದನ್ನ ಮೇನ್ ಏರ್ ಅಂತ ಈರೆ ಗೊತ್ತಾಗ್ತದೆ ಮಾರ.
ಒಂಜಿ ನಾಡು
ಈರ್ ಈರ್ ಮಾರಿ ಈತ ನೆಕ್ಲೆಸ್ ಅದು ಪಾತಿರೊಂದುಲ್ಲಾರ ಮಾರಿ ಈರ್
ಹಾಲ್ ಬುಕಿಂಗ್ ದೆತ್ತೊಂದು ನಕಲು ಸೊ ಐನ ಅಕಲ್ ಮಂತೀರಿ ಎನ್ನ ಬೇಲೆ ಯಾನ್ ಮನ್ಪೊಡತ್ತೆ
ಇಂದೆ ಡಿಪಾರ್ಟ್ಮೆಂಟ್ ವೈಸ್ ಕೊಡ್ತೀನಿ ಫುಡ್ ಒಂಜಿ ಜನ ಈ ಗೂಗಲ್ ಶೀಟ್ ಒಂಜಿ ಜನ ಮಾಡ್ತಾರೆ ಡೆಕೋರೇಷನ್ ಒಂಜಿ ಜನ ಕೊಡ್ತೀನಿ.
Okay madam, okay Rekha madam ಒಂದ್ಲೆ ಪ್ರಜ್ಞೆ ಪ್ರತಿಜ್ಞೆ ಮೇಡಮ್ ಈರ್ನ ಪಾತ್ರ ಒತ್ತುವೆನ್ ಅಂದ್ ಈರೆಗ್ ಡಿಪಾರ್ಟ್ಮೆಂಟ್ ವೈಸ್ ಕೊರ ಆ ಡಿಪಾರ್ಟ್ಮೆಂಟ್ ವೈಸ್ ಈರೆ ವಯಸ್ಸರ್ ಅವು ಏರ್ ಈರೆಗ್ ಅವು ಏರ್ ಕೊಡ್ತೀನಿ ಈರೆಗ್.
ಕೆನಡಿ
ಕೆನಡಿ ಡೈರೆಕ್ಟ್ ಕೆನಡಿ ಡೈರೆಕ್ಟ್ ಇದೆ ಪನ್ಪಲ್ಲ
ಕೊಡ್ತೀರಿಗೆ
ಕೆನಡಿ ಎಂಕದೆ ಕೆನಡಿ ಎಂಕದ
ಅಂದ್ರೆ ನಾವು ಸ್ಕ್ರೀನ್ ಶಾಟ್ ಸೆಂಡ್ ಮಲ್ಪಲೆ ಈರೆ ಡಿಪ್ಪದ ಸ್ಕ್ರೀನ್ ಶಾಟ್ ಸೆಂಡ್ ಮಲ್ಪಲೆ ಎಂಕ್ಲೆಗ್.
ಸ್ಕ್ರೀನ್ ಶಾಟ್ ಓಲು ನಾಲ್ಕು ಮೆಸೇಜ್ ನಮ್ಗೆ ದೀವನರ ಪೂರ ಡಿಲೀಟ್ ಮಾಡ್ಬೇಡಿ.
ಏನೇ ಏನೋ ಏತು ಪಾತ್ರ ಸುಳ್ಳು ತಪ್ಪ ಅವ್ರು ಈರು
ಅವು ಮೇಡಮ್ ಇಂಪಾರ್ಟೆಂಟ್ ಮೆಸೇಜ್ ಇದೆ ಮೇಡಮ್ ಅತ್ತೆ ಕೆನಡಿ ಮೇಡಮ್ ಇಂತ
ಪ್ರತಿಜ್ಞಾ ಮೇಡಮ್ ಒಂದು ಪನ್ಪೆಗೆಲ್ಲೆ ಅತ್ತೆ ಪ್ರತಿಜ್ಞಾ ಮೇಡಮ್ ಅದೇ ಓಯ್
ದುಂಬು ಅಂದ ಐನ ಪಾತ್ರನ ಪೂರ ಮ್ಯಾನೇಜ್ಮೆಂಟ್ ಗ್ರೂಪ್ ಡೆ ಬೊಕ್ಕ ಇಂಚ ಪರ್ಸನಲ್ ಮೆಸೇಜ್
ಬರಂದಿಲ್ಲ ಕಾಲ್ ಮಲ್ಪರೆ.
ನಮಿತಾ ದಿಲೀಪ್ ಆರ್ ಪರ್ಸನಲ್ ಮೆಸೇಜ್ ಅಂತ ಕೇಳಿದ್ರೆ ಎಂಕ್ ಟೀ ಶರ್ಟ್ ಎಂಕ್ ಕೊರ್ಲೆ ಪ್ರೈಸ್ ಎಂಕ್ ಕೊರ್ಲೆ ಎಂದು ಐನ ಅಕಲೇ ತಂದಿರು ಮ್ಯಾನೇಜ್ಮೆಂಟ್ ಗ್ರೂಪ್ ಏರ್ ಪೂರ
ಸುಮಾರು ಓಯ್ ಕೆನಡಿ ಅಂಚ ಕೆನಡಿ ಅಂಚ ಕೇಂದ್ರ ಪುಣ ಹೆಂಗ್ ಕೊರ್ಲೆ ಆಗ್ಲೇ ಕೊರ್ಲೆ ಕೇಂದ್ರ ಪುಡ
ಅಕಲ್ ಪೂರ ಸ್ಯಾಲರಿ ಹೋಲ್ಡರ್ಸ್ ಅತ್ತ
ಎಂಚಿನ ಮಾರೆ ಓಯ್ ಅತ್ತಿ ಯಾನ್ ಇತ್ತೆ ಕೇಂದ್ರ ಪ್ರತಿಜ್ಞೆ ಮಾಡಿ ಈರ್ ದಾಯ್ ಸೇಫ್ ಮಲ್ತೊಂದುಲ್ಲ ಈರ್ ಈರ್ ನಾನು ದಾಯ್ ಸೇಫ್ ಮಲ್ತೊಂದುಲ್ಲ ಈರ್ ಕೊರ್ಲೆ ಈರ್
ಓಕೆ ನಮಿತ ದಿಲೀಪ್ ನಂಬ್ರ ಕೊರ್ಲೆ ಅಕಲೆಡ್ದಾಂಡಲ ಸುದು ಸುಡ್ಶ ಏನ್ ಏರು ಉಳ್ಳೇರ ತಕನ ನಂಬ್ರ ತಿಕ್ಕಂಡ ತೂಪ ಈರ್ಲೋರ ಮೇಡಮ್ ಒಂಜಿ ತಿಕ್ಕಂಡ ಎಂಗಲೆ ಒಂಜಿ ಕಾಲ್ ಮಲ್ತು ನಂಬ್ರ ಒಂಜಿ ಕಾಂಟ್ಯಾಕ್ಟ್ ದಾನ ಮೊಕುಲು ಐತೆ ಪಿರೌಡು ಪೋಪೆಂದ ಉಳ್ಳೇರು ಪೋದು ಮಾತ್ರ ಯಾನಾಗ ಈರ್ ಪನ್ಲಕ ವೇಸ್ಟ್ ಎಂಕು ಗೊತ್ತಾಂಡ ಅಕಲೆ
ಸರಿ ಸರಿ
ವೇಸ್ಟ್ ದಾಲಜ್ಜಿ ವೇಸ್ಟ್ ದಾಲಜ್ಜಿ ಎಂಗ್ಲದೊಲೆ ಓಯ್ ಯಾನ್ ಪನ್ಪೆಗೆಲ್ಲ ಯಾನ್ ಎನ್ನ ಮುಂಬೈ ಬಿಸ್ನೆಸ್ ಉಂಡು ಎಂಕ್ ಏನ ಏರೇನ ಗುರ್ತುಂಡು ಎಂಕ್ ಪೂರ ಗೊತ್ತುಂಡು ಏನ ಮಲ್ಪೊಡು ಗೊತ್ತುಂಡು ಎಂಕ್ ವೇಸ್ಟಿಗೆ ಇಷ್ಟು ಬರತ್ತು ಎಂಕ್ಲು ದೋಯ್ನ ತೋಡಿ ಎಂಕ್ ಗೊತ್ತುಂಡು ಯಾ ಮಲ್ಪದ ಎಂಕ್ ಎನ್ನ
ದಾದ ಗೊತ್ತಿಲ್ಲ ಒಂದು ಬೈದಿನ ಪನ್ಪೇರು ಆರು ಟೆಲಿಗ್ರಾಮ್ ಬೈದಿನ ಪನ್ಪೇರು
ಅವಲ ಅವೇ ಟೆಲಿಗ್ರಾಮ್ ಬರಡು ಟೆಲಿಗ್ರಾಮ್ ಐಟ್ಲ IP address ನಾಡ್ರೆ ಆಪುಂಡು ಮೇಡಮ್ ಅವಲ ಆಪುಂಡು ಅವಲ ತೂಪ ತೂಪತನಮ್ಮ.
ಓಕೆ.
ಪೂರ ನಿಕ್ಲೆನ ಕಂಪನಿದ ಡೀಟೇಲ್ಸ್ ಗ್ರೂಪ್ ಪಾಡ್ದಿರ್ತಲ್ಲ ಅಪಗ ತೂತೊಲಿಯತ.
ಅವು ಪೂರ ತೂತೈ ಅವು ಪೂರ ತೂತ ಅವು ಪೂರ ತೂತ ಅವು ಎಂಗ್ಲೆ ಗೊತ್ತುಂಟು ಡೀಟೇಲ್ಸ್ ಪೂರ ಗೊತ್ತುಂಟು.
ಆ ಬೊಚ್ಚಿ ಈರೊಂಜಿ ನಮಿತ ದಿಲೀಪ್
ರಮೇಶ್ ಮಾಮ ಮನ್ಪುದೆ.
ಹಲೋ.
ಹಾ.
ಸರಿ ಸರಿ, ಎಂಕ್ ವಾಟ್ಸಪ್ ಮೆಸೇಜ್ ಮನ್ಪುಲೆ ಅವಾಗ.
ಆ ಯಾನೆ ವಾಟ್ಸಪ್ ಮೆಸೇಜ್ ಮಲ್ಪೆ.
ನಮಿತ ದಿಲೀಪ್ನ ಕಡಪೆ.
ಮಾತ್ರ ಯಾನ್ ಪಾತೆರಜಿ ಸಂದೀಪೆರೆ ಈರೆ ಪಾತೆರ್ಲೆ.
ಓಕೆ ಓಕೆ ಯಾನ್ ಪಾತೆರ ಹಿಂಗೆ ಕಡ ಕೊಡ್ಲೆ.
ಬ್ಯಾಂಡ ಎಂಕ್ ಆತ್ ಲಾಲ ಕಾನೂನ್ಲ ಗೊತ್ತು ಜೀರಾಂಡ ಚೂರು ತೆರಿದಿಲಕ ತೋಜುವರ.
ಯಾನ್ ಪಾತೆರ ಎಂಗ್ಲೆ ಗೊತ್ತುಂಟು ಏನ ಮಲ್ಪಡ ಗೊತ್ತುಂಟು ಮೊಗಲ್ ಪೂರ ಒರೇ ಸೇಫ್ ಮಲ್ಪ ಮೊಗಲ್ ಪ್ರತಿಯೊಂದು ಇತ್ತೆ ಉಲ್ಲೇರ ಅಲ್ಲ ಏನಡು
ಯಾನುಲ್ಲೆ ದಾದ ಗೊತ್ತುಂಟು.
ಪ್ರತಿಯೊಂದು ಮೇಡಮ್ ಇರೆಗೆ ಎಡ್ಡೆಡೆ ಮುಲ್ದಲೆ ಈರ್ ಸೇಫ್ ಮಲ್ತಾನೆ ಇರೆಗೆ ಪ್ರಾಬ್ಲಮ್ ಇರ್ ನಮಗೆ ಎಡ್ಡೆಡೆ ಸಪೋರ್ಟ್ ಮಲ್ತಾನೆ ಇರೆಗೆ ಎಡ್ಡೆ ಆಪುಂಡು ಅತ್ತೆ ನಾನು ಅವೇ ಪಾತೆರ ಯಾನ್ ಇರೆಗೆ ಧಮ್ಕಿ ಕೊರೊಂದಿಜ್ಜಿ ಧಮ್ಕಿ ಯಾನ್ ಎಡ್ಡೆಡ್ ಪನೋದಿಲ್ಲ ಅತ್ತೆ.
ಓಕೆ, ಯಾನ್ ಇರೆಗ್ ಅಕ್ಷತನ ನಂಬರ್ ಕೊರಿಯೇನ ಇಜ್ಜ?
ಅಂದು ಕೊರಿಯರ್ ಆರ್ದ ರೆಸ್ಪಾನ್ಸ್ ಮಲ್ತಿಜ್ಜರತ್ತೆ ಆರ್ ಮಲ್ತಿಜ್ಜರಲ್ಲ
ರೆಸ್ಪಾನ್ಸ್ ಮಂತಿಜಿಲ್ಲ ಯಾನ್ ದಾಯ್ತ ಮನ್ಪರ ಆಪುಂಡು ಸರ್.
ಅತ್ತೆ ಈರು ಇವೆಂಟ್ ಪೋತಾರ ಇವೆಂಟ್ ಮ್ಯಾನೇಜ್ ಮಲ್ತಿನ ಆರ್ ಈರು.
ಪೂಜೆರಿ.
ಓಕೆ, ಯಾನ್ ಈವೆಂಟ್ ದಾಯ್ತ ಮ್ಯಾನೇಜ್ ಮಂದೆ ಡೆಕೋರೇಷನ್ ಮಂದೆ ಅಂದ ಅವು ಎನ್ನ ರೆಸ್ಪಾನ್ಸಿಬಿಲಿಟಿ ಯಾನ್ ಶೋಕು ಮಂತದೆ. ಸ್ಟೇಜ್ ಯಾನ್ ಪಾತೆರ್ದೆ ಯಾನ್ ದಾಯ್ತ ಪಾತೆರ್ದೆ ಈರ್ಲ ಕೇಂದಿಪ್ಪುವಾರ್ ಅಂದ.
ಯಾನ್
ಯಾನ್ ಸ್ಟೇಜ್ ದಾಯ್ತಾಂಡಲ ಒಂಜಿ ತತ್ತದ ಪಂತೇನ RPC ಸೇರ್ಸಾಲೆ ಅಂತ ಪಂತೇನ ಒಂಜಿ ಸ್ಟೇಟ್ಮೆಂಟ್ ಎಂಕ್ ದೆತ್ತು ಕೊರಿಯರಂಡ ಯಾವ ಏರೇನಾಂಡಲ RPC.
Madam madam ಒಂಜಿ ನಿಮಿಷ ಪನ್ಬೇಡ ಪನೋಡೆ ಒಂಜಿ ನಿಮಿಷ ಪನೋಡಿ ಒಂಜಿ ನಿಮಿಷ ಒಂದೆಟ್ ಪ್ರಾಬ್ಲಮ್ ಆಪುನ ಆಪುಂಡು ದಾಯೆ ಈರು ಒಂಜಿ ಪ್ರವೋಕ್ ಮಲ್ತಿಲಾಗ ಆಪುಂಡು ಅವು ಬುಡ್ಲೆ ಅವು ವಿಷಯ ಬೊಡ್ಚಿತ್ತೆ ಅವು ಬೊಡ್ಚಿ ಬುಡ್ಲೆ ಅವು ಪಾತ್ರ ಇಜ್ಜಿ ಎಂಕಿತ್ತೆ ಎಂಕ್ ಇತ್ತೇಕೇನು ಯಾನಿತ್ತೆ ಅಡ್ಯಾರದ ಎಂಕ್ ಕಾಸು ಏರ್ ಮಲ್ತಿರತ ಅವಿತ್ತ ಪೇಮೆಂಟ್ ಏರ್ ಮಲ್ದೆ ಅವು ಕೊರ್ಲೆ ಬೊಕೊಂಜಿ ಅವು ಏರ್ ಸುಧಾ ಪಂಡರ್ ಆ ಒಂಜಿ ನಂಬರ್ ತಿಕ್ಕಣೆ ಕೊರ್ಲೆ ಇರ್ನ ರಿಕ್ವೆಸ್ಟ್ ಇಡ ಒಂಜಿ ರಿಕ್ವೆಸ್ಟ್ ಎನ್ನ ಓಕೆ ಎನ್ನ ರಿಕ್ವೆಸ್ಟ್ ಆತು.
ಸರಿ ಉಂಟಿ ಯಾನಕಲ ನಂಬರ್ ಉಂಟಿ ಕಲೆಕ್ಟ್ ಮಾಡ್ತಾರೆ ಟ್ರೈ ಮಾಡ್ತಾರೆ.
ಓಕೆ ಮೇಡಮ್ ಓಕೆ ರೆಸ್ಪಾನ್ಸ್ ಗೆತ್ತೊನ್ಲೆ ಮೇಡಮ್ ರೆಸ್ಪಾನ್ಸ್ ಗೆತ್ತೊನ್ಲೆ ಓಕೆ.
ಅತ್ ಇತ್ತೆ ಯಾನಿತ್ತೆ ರೆಸ್ಪಾನ್ಸಿಬಲ್ ಗೆತ್ತೊಂಬೆ ಯಾನ್ ಆಲ್ರೆಡಿ ವಿಜಯ ಟೈಮ್ಸ್ ತಕ ಈಗೆಲ್ಲ ಪಾತೆರಿ ಗೊತ್ತುಂಡತ ವಿಜಯ ಶಿಬರೂರು ಅಕ್ಲೆಲ್ಲ ಪಾತೆರ್ ಅಕ್ಲೆಗ್ ನಾನು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೆ ಇಂಚ ಇಂಚ ಪ್ರತಿ ಒಂಜಿಲ ಕೊಡ್ದಾತಂಡ ಅಕ್ಲೆ ನ್ಯೂಸ್ ಲ ಮಂತದೇರು.
ಹ್ಮ್ ಹ್ಮ್
ಅಕ್ಲೆಲ್ಲ ಪಾತೆರ್ ಅಕ್ಲೆಗ್ ನಾನು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೆ ಇಂಚ ಇಂಚ ಪ್ರತಿ ಒಂಜಿಲ ಕೊಡ್ದಾತಂಡ ಅಕ್ಲೆ ನ್ಯೂಸ್ ಲ ಮಂತದೇರು.
ಹ್ಮ್ ಹ್ಮ್
ಅಕ್ಲೆಲ್ಲ ಪಾತೆರ್ ಅಕ್ಲೆಗ್ ನಾನು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೆ ಇಂಚ ಇಂಚ ಪ್ರತಿ ಒಂಜಿಲ ಕೊಡ್ದಾತಂಡ ಅಕ್ಲೆ ನ್ಯೂಸ್ ಲ ಮಂತದೇರು.
ಹ್ಮ್ ಹ್ಮ್
ಅಕ್ಲೆಲ್ಲ ಪಾತೆರ್ ಅಕ್ಲೆಗ್ ನಾನು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೆ ಇಂಚ ಇಂಚ ಪ್ರತಿ ಒಂಜಿಲ ಕೊಡ್ದಾತಂಡ ಅಕ್ಲೆ ನ್ಯೂಸ್ ಲ ಮಂತದೇರು.
ಹ್ಮ್ ಹ್ಮ್
ಅಕ್ಲೆಲ್ಲ ಪಾತೆರ್ ಅಕ್ಲೆಗ್ ನಾನು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೆ ಇಂಚ ಇಂಚ ಪ್ರತಿ ಒಂಜಿಲ ಕೊಡ್ದಾತಂಡ ಅಕ್ಲೆ ನ್ಯೂಸ್ ಲ ಮಂತದೇರು.
ಹ್ಮ್ ಹ್ಮ್
ಅಕ್ಲೆಲ್ಲ ಪಾತೆರ್ ಅಕ್ಲೆಗ್ ನಾನು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೆ ಇಂಚ ಇಂಚ ಪ್ರತಿ ಒಂಜಿಲ ಕೊಡ್ದಾತಂಡ ಅಕ್ಲೆ ನ್ಯೂಸ್ ಲ ಮಂತದೇರು.
ಹ್ಮ್ ಹ್ಮ್
ಅಕ್ಲೆಲ್ಲ ಪಾತೆರ್ ಅಕ್ಲೆಗ್ ನಾನು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೆ ಇಂಚ ಇಂಚ ಪ್ರತಿ ಒಂಜಿಲ ಕೊಡ್ದಾತಂಡ ಅಕ್ಲೆ ನ್ಯೂಸ್ ಲ ಮಂತದೇರು.
ಹ್ಮ್ ಹ್ಮ್
ಅಕ್ಲೆಲ್ಲ ಪಾತೆರ್ ಅಕ್ಲೆಗ್ ನಾನು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೆ ಇಂಚ ಇಂಚ ಪ್ರತಿ ಒಂಜಿಲ ಕೊಡ್ದಾತಂಡ ಅಕ್ಲೆ ನ್ಯೂಸ್ ಲ ಮಂತದೇರು.
ಹ್ಮ್ ಹ್ಮ್.
ಅಕ್ಲೆಲ್ಲ ಪಾತೆರ್ದ್ ಅಕ್ಲೆಗ್ಲ ಕಂಪ್ಲೀಟ್ ಡೀಟೇಲ್ಸ್ ಕೊರ್ತೆ. ಇಂಚ ಇಂಚ ಪ್ರತಿ ಒಂಜಿಲ ಕೊರ್ದಾತಂಡ ಅಪ್ಪ ನ್ಯೂಸ್ಲ ಮಂತದೇರು.
ಹ್ಮ್ ಹ್ಮ್ ಅಂಚ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.